ಇವತ್ತು ಅಪ್ಪೆ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ಅಪ್ಪೆ ಪಾಯಸ ಮಾಡಲಿಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಹಾಲು ಬೇಕು, ಸಕ್ಕರೆ, ತುಪ್ಪ, ಚಿರೋಟಿ ರವೆ, ಮೈದಾ ಹಿಟ್ಟು, ಬಾದಾಮಿ ಪೌಡ್ರು, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅಲ್ಲಿಗೆ ಚಿರೋಟಿ ರವೆ, ಅದಕ್ಕೆ ಮೈದಾ ಹಿಟ್ಟು ಸೇರಿಸ್ಕೊಳ್ತೀನಿ. ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ತೀನಿ. ಇದಕ್ಕೆ ತುಪ್ಪ ಹಾಕ್ಕೊಳ್ತೀನಿ, ಸಾಟಿ ಹಾಕೋದು. ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿ ಚೆನ್ನಾಗಿ ಕಲಿಸ್ಕೊಬೇಕು. ಹೀಗಿಡಿದ್ರೆ ಮುಷ್ಟಿ ಬರಬೇಕು, ಇದು ಕರೆಕ್ಟಾಗಿದೆ ಅಂತ, ಸಾಟಿ ಕರೆಕ್ಟಾಗಿದೆ. ಇದಕ್ಕೀಗ ನೀರು ಹಾಕಿ ಕಲಿಸ್ಕೊಳ್ತೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಹೀಗೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಳ್ಬೇಕು. ಒಂದು ಐದು ನಿಮಿಷ ಬಿಡ್ತೀನಿ. ಐದು ನಿಮಿಷ ಆಗಿದೆ. ಇದನ್ನೊಂದು ಸ್ವಲ್ಪ ಹೊತ್ತು ನಾದ್ಕೊಂಡು ಲಟ್ಟಿಸ್ಕೊಳ್ಬೇಕು. ರವೆ ಅಲ್ವಾ, ಹಾಗಾಗಿ ನಾದ್ದಷ್ಟು ಚೆನ್ನಾಗಾಗುತ್ತೆ. ಲಟ್ಸಿ ಆಗಿದೆ. ಇದನ್ನೀಗ ಶಂಕರಪೋಳಿ ಥರ ಕಟ್ ಮಾಡ್ಕೊಳ್ಬೇಕು. ಇದನ್ನೆಲ್ಲ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಬೇಯಿಸ್ಕೊಳ್ತೀನಿ. ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಇದು ಶಂಕರಪೋಳೆ ಮಾಡ್ತಾರಲ್ಲ ಅದೇ ಕ್ರಮನೇ, ಆದರೆ ಶಂಕರಪೋಳೆ ಎಷ್ಟು ಕಲ್ಲರಾಗಿ ಬೇಯಿಸ್ಕೊಳ್ಳೋದು ಬೇಡ, ಸ್ವಲ್ಪ ಕೆಂಪಾದರೆ ಸಾಕಾಗುತ್ತೆ. ಇದು ತುಂಬ ಹಳೆ ಕಾಲದ ಪಾಯಸ. ಇದನ್ನು ಕೆಲವರು ಚಿರೋಟಿ ಪಾಯಸ ಅಂತಲೂ ಹೇಳ್ತಾರೆ, ಶಂಕರಪೋಳೆ ಪಾಯಸ ಅಂತಾರೆ, ಕೆಲವರು ಅಪ್ಪಿ ಪಾಯಸ ಅಂತಾರೆ. ಇದು ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಮಾಡ್ತಾ ಇದ್ದಂಥ ಪಾಯಸ.
ಸಾಕು, ಇದು ತೆಕ್ಕೊಳ್ತೀನಿ, ಬೆಂದಿರುತ್ತೆ, ಕೆಂಪಾಗೋದೇನು ಬೇಡ. ಇದಕ್ಕೆ ಮೇಲೆ ಸಕ್ಕರೆ ಪುಡಿ ಹಾಕಿ ತಿಂದರೆ ಶಂಕರಪೋಳೆ ಥರ ಸಿಹಿ ಶಂ ಶಂಕರಪೋಳೆ ಆಗುತ್ತೆ. ಇದನ್ನು ಕರಿಯುವಾಗ ಕೆಲವರು ತುಪ್ಪದಲ್ಲೇ ಕರೀತಾರೆ, ಸ್ವಲ್ಪ ಜಾಸ್ತಿ ಆಗುತ್ತೆ ಅನಿಸುತ್ತೆ. ನಾನು ಹಾಗಾಗಿ ಎಣ್ಣೆ ರಿಫೈನ್ಡ್ ಆಯಿಲ್ ಹಾಕಿ ಕರಿತಾ ಇದ್ದೀನಿ. ತುಪ್ಪ ಹಾಕಿ ಕಲಸಿದ್ದೀನಲ್ವ, ಹಾಗಾಗಿ. ಒಲೆ ಮೇಲೆ ಹಾಲು ಇಟ್ಕೊಳ್ತೀನಿ. ಹಾಲು ಕೆನೆ ಬರ್ಲಿಕ್ಕೆ ಬಿಡಬಾರ್ದು, ಒಂದು ಸ್ವಲ್ಪ ಬಿಸಿ ಆಗಬೇಕು. ಹಾಲು ಬಿಸಿ ಆಗುವಷ್ಟೊತ್ತಿಗೆ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಕರ್ಕೊಳ್ತೀನಿ. ಇದ್ರ ಜೊತೆಗೆ ಬಾದಾಮಿ ಹಾಕ್ಕೊಳ್ತೀನಿ, ದ್ರಾಕ್ಷಿನೂ ಹಾಕ್ಕೊಳ್ತೀನಿ. ಆಫ್ ಮಾಡ್ಕೊಳ್ತೀನಿ, ಹಾಲಿಗೆ ಸೇರಿಸ್ಕೊಳ್ತೀನಿ. ಹಾಲು ಬಿಸಿಯಾಗಿದೆ, ಈಗ ಸಕ್ಕರೆ ಹಾಕ್ಕೊಳ್ತೀನಿ. ಸಕ್ಕರೆ ಕರಗಿದ್ರೆ ಸಾಕು, ಪಾಕ ಎಲ್ಲ ಬರೋದೆಲ್ಲ ಬೇಡ. ಈಗ ಬಾದಾಮ್ ಪೌಡ್ರ್ ಹಾಕ್ಕೊಳ್ತೀನಿ. ಬಾದಾಮ್ ಪೌಡ್ರು ಬೇಕಾದವ್ರು ಹಾಕ್ಕೊಬೋದು, ಇಲ್ಲಾಂದರೆ ಬರೀ ಹಾಲೇ ಸಾಕಾಗುತ್ತೆ. ಸಕ್ಕರೆ ಎಲ್ಲ ಕರಗಿದೆ. ಈಗ ಈ ಕರ್ದಿರೋ ಅಪ್ಪೆನ ಹಾಕ್ಕೊಳ್ಬೇಕು. ಸ್ಟವ್ ಆಫ್ ಮಾಡಿ ಒಂದು ಐದು ನಿಮಿಷ ಹಾಗೆ ಮುಚ್ಚಿಡಬೇಕು. ಅದು ಸಕ್ಕರೆನೆಲ್ಲ ಹೀರ್ಕೊಂಡು ತಿನ್ಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಳ್ತಿದ್ದೀನಿ. ಲಾಸ್ಟಲ್ಲಿ ಹಾಕಿದ್ರೆ ಪರಿಮಳ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೊನೆಗೆ ಹಾಕ್ಕೊಳ್ತೀನಿ. ಯಾವಾಗಲೂ ಅಕ್ಕಿ ಪಾಯಸ ಇಲ್ಲ ಕಡಲೆಬೇಳೆ ಪಾಯಸ ಅಥವಾ ಗಸಗಸೆ ಪಾಯಸ, ಶಾವಿಗೆ ಪಾಯಸ ಮಾಡ್ತಾ ಇರೋ ಬದಲು ಈ ಥರದ್ದು ಒಂದು ಪಾಯಸ ಮಾಡಿ ಟ್ರೈ ಮಾಡ್ಬೋದು. ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಮಾಡಲಿಕ್ಕೂ ತುಂಬ ಈಸಿಯಾಗಿದೆ. ಹಳೆಯ ಕಾಲದ ಪಾಯಸ ರೆಡಿಯಾಗಿದೆ. ತುಂಬ ಸುಲಭವಾಗಿ ಮಾಡ್ಬೋದು, ತಿನ್ನಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಇದು ಗರಿ ಗರಿಯಾಗಿ ತಿನ್ಲಿಕ್ಕೆ ಸಿಗಬೇಕು ಅಂದರೆ ಹಾಕಿದ ತಕ್ಷಣ ತಿನ್ಬೋದು, ಆದರೆ ಅದು ಸ್ವೀಟ್ ಹೀರ್ಕೊಂಡಿರೋದಿಲ್ಲ, ಅವಾಗ ಸ್ವಲ್ಪ ಸಪ್ಪೆ ಅನಿಸುತ್ತೆ. ಇದರೊಳಗೆ ಹಾಕಿ ಒಂದು ಐದು ನಿಮಿಷ ಬಿಟ್ಟು ತಿಂದರೆ ಅದು ಸ್ವೀಟೆಲ್ಲ ಹೇಳ್ಕೊಂಡು ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಪಾಯಸ ತಿನ್ನಲಿಕ್ಕೆ ತುಪ್ಪ ಚಿರೋಟಿ ಮಾಡ್ತೀವಲ್ಲ, ಅದಕ್ಕೆ ಬಾದಾಮಿ ಹಾಲು ಹಾಕಿ ತಿಂದರೆ ಹೇಗಿರುತ್ತೋ ಅದೇ ಟೇಸ್ಟ್ ಬರುತ್ತೆ ಸಾಧಾರಣವಾಗಿ. ಹಾಗಾಗಿ ನಾವು ಚಿರೋಟಿ ಪಾಯಸ ಅಂತೀವಿ ಇದನ್ನು.
ಹಳೆ ಕಾಲದ ಅಡುಗೆ ಅಪ್ಪೆ ಪಾಯಸ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. Thank you.